ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಒಂದು. ಮೈಸೂರಿನ ಅಶೋಕ ರಸ್ತೆಯಲ್ಲಿರುವ ಶ್ರೀ ಕನ್ನಿಕಾ ಮಹಲ್ನಲ್ಲಿ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಸ್ಥಾನ ಮತ್ತು ದೊಡ್ಡಪೇಟೆ ಆರ್ಯವೈಶ್ಯ ಮಹಿಳಾ ಸಮಾಜ ಇವರ ಸಂಯುಕ್ತಾಶ್ರಯದಲ್ಲಿ ದೇವಸ್ಥಾನದ ಅಧ್ಯಕ್ಷರಾದ ಎಸ್ ಕೆ ದಿನೇಶ್ ರವರ ನೇತೃತ್ವದಲ್ಲಿ ಹತ್ತು ದಿನಗಳ ಕಾಲ ನಡೆಯುವ ಉಚಿತ ಬೇಸಿಗೆ ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ಚಿತ್ರಶಿಲ್ಪಿ ಕಲಾವಿದ ಡಿ ರೇವಣ್ಣನವರಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಮಣ್ಣಿನ ಕಲಾಕೃತಿಯಲ್ಲಿ ಮೂಡಿಬಂದ ವಿಶೇಷ ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಉಚಿತ ಬೇಸಿಗೆ ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ಆರ್ಯವೈಶ್ಯ ಸಮುದಾಯದ ಮಕ್ಕಳಿಗೆ ಕಳೆದ ಎರಡು ವರ್ಷಗಳಿಂದ ಈ ಉಚಿತ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಳ್ಳುತ್ತಾ ಬರುತ್ತಿದ್ದು, ಮಕ್ಕಳಿಗೆ ವಿವಿಧ ಆಟೋಟಗಳನ್ನು, ವಿವಿಧ ಸ್ಪರ್ಧೆಗಳನ್ನು ಹಾಗೂ ಮೈಸೂರಿನ ಸುತ್ತಮುತ್ತಲಿನ ಪ್ರವಾಸಿ ತಾಣಗಳ ವೀಕ್ಷಣೆಯನ್ನು ಮಾಡಿಸುವುದಾಗಿ ಶಿಬಿರಾರ್ಥಿಗಳು ತಿಳಿಸಿದರು. ಇವತ್ತಿನ ಶಿಬಿರದ ಉದ್ಘಾಟನೆಯಲ್ಲಿ ಚಿತ್ರಶಿಲ್ಪಿ ಕಲಾವಿದ ರೇವಣ್ಣನವರಿಂದ ಜೇಡಿ ಮಣ್ಣಿನಿಂದ ವಿವಿಧ ಕಲಾಕೃತಿಗಳನ್ನು ಮಾಡಿ ಜೇಡಿ ಮಣ್ಣಿನಿಂದ ಯಾವೆಲ್ಲ ಕಲಾಕೃತಿಗಳನ್ನು ಮಾಡಬಹುದಾಗಿದೆ ಎಂಬುದಾಗಿ ಮಕ್ಕಳಿಗೆ ರೇವಣ್ಣನವರು ತಿಳಿಸಿದರು. ಈ ಸಂದರ್ಭದಲ್ಲಿ ದೊಡ್ಡಪೇಟೆ ಆರ್ಯವೈಶ್ಯ ಮಹಿಳಾ ಸಮಾಜದ ಅಧ್ಯಕ್ಷರಾದ ರಾಜೇಶ್ವರಿ ಎಸ್ ಕುಮಾರಿ, ಕಾರ್ಯದರ್ಶಿ ವಿಜಯಲಕ್ಷ್ಮಿ, ಖಜಾಂಚಿ ಗಾಯತ್ರಿ ಆರ್ ಕೃಷ್ಣ, ಶ್ರೇಯದ ಉಮೇಶ್, ಕಲಾವಿದ ರೇವಣ್ಣನವರ ಪತ್ನಿ ಶ್ರೀಮತಿ ಭಾರತಿ ರೇವಣ್ಣ, ಪದ್ಮಶ್ರೀ ರೇಷ್ಮಾಶ್ರೀ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ದೊಡ್ಡಪೇಟೆ ಆರ್ಯವೈಶ್ಯ ಕನಿಕಾ ಪರಮೇಶ್ವರಿ ದೇವಸ್ಥಾನ ಮತ್ತು ಮಹಿಳಾ ಸಮಾಜ ಅವರಿಬ್ಬರು ಸೇರ್ ವತಿಯಿಂದ ಉಚಿತ ಬೇಸಿಗೆ ಶಿಬಿರ ಎರಡು ವರ್ಷದಿಂದ ಮಾಡ್ತಾ ಮಾಡ್ತಾ ಇದ್ದೀವಿ. ನಲ್ವತ್ತರಿಂದ ನಲ್ವತ್ತೈದು ಜನ ಮಕ್ಕಳು ಬರ್ತಾರೆ. ಎಲ್ರಿಗೂ ನಾವು ಮೆಡಿಟೇಷನ್ ಫಸ್ಟ್ ಮಾಡಿಸ್ತೀವಿ, ಆಮೇಲೆ ಶ್ಲೋಕ ಹೇಳ್ಸ್ಕೊಡ್ತೀವಿ, ಸ್ಟೋರಿ ಕತೆಗಳು ಹೇಳ್ತೀವಿ, ಮಾರಲ್ ಕತೆಗಳು, ಕ್ರಾಫ್ಟ್ಸು, ವಿವಿಧ ಥರ ಕ್ರಾಫ್ಟ್ಸ್ ಹೇಳ್ಕೊಡ್ತೀವಿ. ಒಂದು ಹತ್ತು ಕ್ರಾಫ್ಟ್ಸ್ ಆದರೂ ಹೇಳ್ಕೊಡ್ತೀವಿ. ಎಲ್ಲರೂ ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಆಮೇಲೆ ಸ್ಪರ್ಧೆಗಳಿರುತ್ತೆ, ಪೇಂಟಿಂಗ್ ಕಾಂಪಿಟೇಷನ್ ಇದೆ, ಆಮೇಲೆ ಇವಾಗ ಮ್ಯಾಜಿಕ್ ಶೋ, ಆಮೇಲೆ ಪಪೆಟ್ ಶೋ ಎಲ್ಲ ಇದೆ. ದಿವಸ ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ.
ಇವತ್ತು ಯಾರು ಬಂದು ಇಲ್ಲಿ
ಇವತ್ತು ರೇವಣ್ಣ ಅವರು ಬಂದು ಕ್ಲೇ ಕಲಾಕೃತಿಗಳನ್ನ ಹೇಳ್ಕೊಡೋಕ್ಕೆ ಹೇಳ್ಕೊಡ್ತಿದ್ದಾರೆ. ವಿವಿಧ ಥರ ಮಕ್ಳು, ಎಲ್ಲ ಏಜ್ ಗ್ರೂಪು ಮಕ್ಕಳು ಇದ್ದಾರೆ. ಅವರೆಲ್ಲ ಥರ ಮಕ್ಳಿಗೂ ಹೇಳ್ಕೊಡ್ತೀನಿ ಅಂತಿದ್ರೆ ಅವರು ಇವಾಗ ಅಪ್ಪುನ ಮಾಡೆಲ್ ಮಾಡ್ಬಿಟ್ಟು ತೋರ್ಸಿದ್ರು, ಎರಡು ಸ್ವಾನು, ಸ್ನೇಕು ಎಲ್ಲ ತೋರ್ಸಿದ್ರು. ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡಿದ್ರು. ನಾವು ಅದೇ ಥರ ಮಾಡ್ತೀವಿ ಅಂತ ರೇವಣ್ಣ ಅವ್ರಿಗೆ ಹೇಳಿದ್ದಾರೆ. ಇವಾಗ ಅವರೆಲ್ಲ ಶಿಬಿರ ಸ್ಟಾರ್ಟ್ ಆಗಿದೆ, ಇವಾಗ ಮಾಡ್ತಿದ್ದಾರೆ.
ಹೊರಗಡೆ ಏನಾದ್ರು ಕರ್ಕೊಂಡು ಹೋಗೋದಂದ್ರೆ
ಹಾ, ನಾಳೆ ನಾಳೆ ಬುಧವಾರ ನಾವು ಪ್ಲಾನೆಟ್ ಅರ್ತ್ ಕರ್ಕೊಂಡು ಹೋಗ್ತಿದೀವಿ ಔಟಿಂಗು. ಅಲ್ಲಿ ಎಲ್ಲ ಅಕ್ವೇರಿಯಂ ಇದೆ, ಝೂ ಥರ ಎಲ್ಲ ಅನಿಮಲ್ಸ್ ಎಲ್ಲ ಇದೆ, ಆಮೇಲೆ ಪ್ಲೇಸ್ ಇದೆ, ಜಿಪ್ಲೈನ್ ಇದೆ, ವಿವಿಧ ಥರ ಆಟಗಳಿದೆ, ಪಾರ್ಕ್ ಇದೆ. ಎಲ್ಲ ಮಕ್ಕಳು ಎಲ್ಲ ಥರ ಎಂಜಾಯ್ ಮಾಡ್ಬೋದು ಅಂದ್ಬಿಟ್ಟು ಅಲ್ಲಿ ತಗೊಂಡ್ ಕರ್ಕೊಂಡು ಹೋಗ್ತಿದೀವಿ. ಎಲ್ಲ ಮಕ್ಕಳ ಪ್ರಾಣಿಗಳನ್ನ ಮುಟ್ಟಿ ಎಲ್ಲ ಇದು ಮಾಡ್ಬೋದು, ಎ- ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಎಲ್ಲ ಹೇಳ್ತಾರೆ ಏನ್ ಥರ ಇದು ಅಂದ್ಬಿಟ್ಟು. ಪ್ಲಾನೆಟ್ ಅರ್ಥ.
ನಿಮ್ಮ ಸಮುದಾಯ ಮಕ್ಳಿಗೆ ಮಾತ್ರ ಮೇಡಮ್?
ಹಾ, ನಮ್ಮ ಸಮುದಾಯ ಮಕ್ಳಿಗೆ ಮಾತ್ರ.
ಫೀಸ್ ಏನಿಲ್ಲ, ಫ್ರೀ?
ಫೀಸ್ ಇಲ್ಲ, ಉಚಿತ ಬೇಸಿಗೆ ಶಿಬಿರ.
ತಮ್ಮ ಹೆಸರು?
ನನ್ನ ಹೆಸರು ಶ್ರೇಯ. ಹತ್ತು ದಿವಸ ನಡೆಸ್ತಾ ಇದ್ದೀವಿ. ನನ್ನ ಹೆಸರು ಶ್ರೇಯದ ಉಮೇಶ್ ಅಂತ.
ಇದು ಜೇಡಿ ಮಣ್ಣು ಅಂದ್ಬಿಟ್ಟಿದೆ, ಕೆರೆಗಳಿಂದ ಸಿಗೋಂಥ ಮಣ್ಣಿದು. ಹಿಂದೆ ಈ ಮಣ್ಣಿನಿಂದ ಅನೇಕ ಕಲಾಕೃತಿಗಳನ್ನ ಮಾಡ್ತಾ ಇದ್ರು. ಆಮೇಲೆ ಮಡಕೆ, ಕುಡಿಕೆ ಇವನ್ನೆಲ್ಲ ಈ ಮಣ್ಣಿಂದ ಮಾಡ್ತಾ ಇದ್ರು. ಇವಾಗ ಈ ಮಣ್ಣಿನಿಂದ ನಾನು ಕೆಲವೊಂದು ಮಾಡೆಲ್ಗಳನ್ನು, ಗೊಂಬೆಗಳನ್ನ ಮಾಡಿ ತೋರಿಸ್ತೀನಿ, ನೀವು ಅದನ್ನು ನೋಡಿ ಕಲಿಬೋದು. ಮತ್ತೆ ಈಗ ನಾನೊಂದು ಮೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಮೋಲ್ಡಿಂಗಿಂದ ಒಂದು ಅಪ್ಪು ಒಂದು ಕಲಾಕೃತಿನ ಮಾಡಿ ನಿಮಗೆ ತೋರಿಸ್ತೀನಿ. ಆ? ನೋಡಿ, ಹಾ ನೋಡಿ, ಇದು ಮೋಲ್ಡ್. ಇದು ಪಿ ಒ ಪಿಲಿ ಮೋಲ್ಡ್ ಮಾಡ್ಕೊಂಡಿರ್ತೀವಿ. ಆ ಮೋಲ್ಡ್ ಅನ್ನು ಮಾಡ್ಬೇಕಾದ್ರೂ ನಾವು ಕೈನಲ್ಲಿ ಒಂದು ಮಾಡೆಲ್ ಮಾಡಿಕೊಂಡು ಮೋಲ್ಡ್ ಮಾಡ್ಕೋತೀವಿ. ನಂತರ ಆ ಮೋಲ್ಡಿಂದ ಸುಮಾರು ಒಂದು ನೂರಾರು ಕಲಾಕೃತಿಗಳನ್ನ ಮಾಡ್ಬೋದು. ನೋಡಿ, ಈ ರೀತಿ ಕ್ಲೇನ ನೀಟಾಗಿ ಪ್ರಿಪೇರ್ ಮಾಡ್ಕೋಬೇಕು. ಪ್ರಿಪೇರ್ ಮಾಡ್ಕೊಂಡು ಈ ಥರ ಕ್ಲೇನ ಪ್ರಿಪೇರ್ ಆದ ನಂತರ ಮೋಲ್ಡ್ಗೆ ಅಪ್ಲೈ ಮಾಡ್ಬೇಕು. ಈ ಥರ ತುಂಬಬೇಕು ಈಗ. ಹ್ಮ್ ಎಲ್ಲ ಇಲ್ಲಿ ನೋಡ್ಬೇಕು. ಹಾ, ನಾವ್ ಹೇಗ್ ಮಾಡ್ತಾ ಇದ್ದೀವಿ ನೋಡಿದ್ರೆ ನೀವು ನಾಳೆ ದಿನ ಈ ಥರ ಎಲ್ಲ ವಿಶೇಷವಾಗಿ ಕಲಾಕೃತಿಗಳನ್ನ ಮಾಡ್ಬೋದು. ಅನೇಕ ಪ್ರಾಣಿಗಳು, ಪಕ್ಷಿಗಳು, ನೇಚರಲ್ಲಿ ಏನಿದೆ ಎಲ್ಲಾ ಥರ ವರ್ಕ್ನ ಈ ಕ್ಲೇಯಿಂದ ಮಾಡ್ಬೋದು.
ಇವಾಗ ಯಾವ ಮಾಡೆಲ್ ಮಾಡ್ತಿರೋದು ಗೊತ್ತಾಯ್ತಾ ಅಂಕಲ್? ಹಾ.
ಪುನೀತ್ ರಾಜ್ಕುಮಾರ್ ಎಲ್ಲರಿಗೂ ಪ್ರಿಯವಾದಂತ ಅಪ್ಪು. ಈ ರೀತಿ ಎರಡೂ ಮೋಲ್ಡ್ಗೆ ಅಪ್ಲೈ ಮಾಡ್ಕೋಬೇಕು. ಇಲ್ಲ ಇಲ್ಲಿ ಸ್ವಲ್ಪ ಇಲ್ಲ ಇಲ್ಲ ಏನು ಏನು ತೊಂದರೆ ನೋಡಿ, ಈ ರೀತಿ ಅಪ್ಲೈ ಮಾಡ್ಕೊಂಡಾಗ ಏನೇ ಕ್ಲೇನ ನಾವು ಅಪ್ಲೈ ಮಾಡ್ಬೇಕಾದ್ರೆ ಅದು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿಲ್ಲ ಅಂದ್ರೆ ಪ್ರಿಂಟು ಬೀಳೋದಿಲ್ಲ. ಕ್ಲೀನಾಗಿ ಅಪ್ಲೈ ಮಾಡಬೇಕು. ನಂತರ ಇದನ್ನ ಸ್ವಲ್ಪ ಫ್ರೀ ಮಾಡ್ಕೋಬೇಕು.
ನಾವು ಯಾವುದೇ ಒಂದು ಕಲಾಕೃತಿ ಮಾಡಿದ್ರು ಅದಕ್ಕೆ ಒಂದು ಹಿನ್ನೆಲೆ ಇರುತ್ತೆ, ಥೇರಿ ಏನಿರುತ್ತೆ, ಆ ಥೇರಿ ತಿಳ್ಕೋಬೇಕು. ಆಗ ನಾವೇನು ಬೇಕಾದರೂ ಮಾಡ್ಬೋದು. ಯಾವುದೇ ಒಂದು ಕಲಾಕೃತಿಲೂ ಅದರದೇ ಆದ ಒಂದು ಶೈಲಿ ಇದೆ ನೋಡಿ. ಈ ರೀತಿ ಆದಮೇಲೆ ಎರಡನ್ನೂ ಜಾಯಿಂಟ್ ಮಾಡ್ಬೋದು. ಜಾಯಿಂಟ್ ಮಾಡಿದ ನಂತರ ಇಲ್ಲಿ ಫುಲ್ ಫಿಲಪ್ ಮಾಡ್ತೀವಿ. ಕ್ಲೇ ಜಾಸ್ತಿ ತುಂಬಾರ್ದು, ಎಷ್ಟು ಬೇಕೋ ಅಷ್ಟನ್ನು ಅಪ್ಲೈ ಮಾಡಿಕೊಂಡು ನಂತರ ನಿಧಾನಕ್ಕೆ ಮೋಲ್ಡಿನ ಬಿಚ್ಚೋದು.
ತೋರಿಸಿ ಹಂಗೆ ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ, ಕ್ಲೋಸ್ ಅಪ್ ತೋರಿಸಿ, ಹಿಂಗೆ ತಿರ್ಗಿಸಿ, ನನ್ನ ಕಡೆ ತಿರ್ಗಿಸಿ, ಹಂಗೆ ಶೇಪ್ ಹಂಗೆ ಇರಿ, ಹಂಗೆ ಇರಿ ಸರ್. ಹಾಂ.
ನೋಡಿದ್ರಾ, ಅಪ್ಪು ಕಲಾಕೃತಿ ರೆಡಿ ಆಯ್ತು. ಇದಾದ ನಂತರ ಒಂದು ಹತ್ತು ನಿಮಿಷ ಆದ ನಂತರ ಈ ಕೆಲವೊಂದನ್ನೆಲ್ಲ ನಾವು ನೀಟಾಗಿ ಫಿನಿಶಿಂಗ್ ಕೊಡ್ತು ಅಂದ್ರೆ ಸ್ಕಲ್ಪ್ಚರ್ ರೆಡಿ. ಈಗ ನಾನು ನಿಮಗೆ ಎಲ್ಲರಿಗೂ ಕ್ಲೇ ಕೊಡ್ತೀನಿ. ನೀವು ಆ ಕ್ಲೇಲಿ ನಿಮಗೆ ಆದ ಒಂದು ಕಾನ್ಸೆಪ್ಟು ಏನಾದ್ರು ಮಾಡ್ಬೋದು. ನೋಡೋಣ ನಿಮ್ಮ ಟ್ಯಾಲೆಂಟ್ಗಳೇನಿದೆ, ಏನು ಮಾಡ್ಬೋದು ಅದನ್ನು ಕೊಡ್ತೀನಿ. ಇಲ್ಲ ಅಂದರೆ ನೀವು ನನ್ನನ್ನು ಕೇಳಿ ಯಾವ ರೀತಿ ಮಾಡಬೇಕು ಏನು ಅಂತ ಕೇಳಿದ್ರೆ ನಾನು ಹೇಳ್ಕೊಡ್ತೀನಿ. ಈಗ ಸುಮ್ಮನೆ ಈಗ ಕ್ಲೇ ಕೈಲಿ ಹಿಡ್ಕೋತೀನಿ. ಈಗ ನೋಡಿ, ಇದೊಂದು ಕ್ಲೇ ಅಲ್ವಾ? ಈ ಕ್ಲೇಲಿ ಸಿಂಪಲಾಗಿ ನಾನು ಏನೋ ಒಂದು ಸ್ನೇಕ್ ಮಾಡ್ತೀನಿ ನೋಡಿ. ಇವಾಗ ನೋಡಿ, ಈ ಥರ ಮಾಡ್ಕೋತೀನಿ. ಇದು ಬಾಲ. ಇಲ್ಲಿ ಸುಮ್ಮನೆ ಕೈಲಿ ಹಿಂಗೆ ಫ್ರೆಶ್ ಮಾಡಿದ್ರೆ ಸಾಕು. ನೋಡ್ಕೊಳ್ಳಿ ಈಗ. ಹಾಂ, ಈ ರೀತಿ ಮಾಡಿದ್ಮೇಲೆ ಅದಕ್ಕೆ ಒಂದು ಫಿನಿಶಿಂಗ್ ಟಚ್ಗಳಿರ್ತವೆ. ಅದನ್ನ ಯಾವ ರೀತಿ ಅಂದರೆ ಈ ರೀತಿ ಅಪ್ಲೈ ಮಾಡ್ತಾ ಹೋಯ್ತು ಅಂದರೆ ಬಾಯಿ, ಸ್ನೇಕ್, ಹಾಂ ಸ್ನೇಕ್ ಬಾಯಿ, ಆಮೇಲೆ ಕಣ್ಣು, ಈ ರೀತಿ ಮಾಡಿಕೊಡ್ತು ಅಂದರೆ ನೀವು ಯಾವ ರೀತಿ ಬೇಕಾದ್ರೂ ಮಾಡ್ಬೋದು, ಆಯ್ತಾ? ಈ ರೀತಿ ಫಸ್ಟು ಬೇಸಿಕಲಿ ನೀವು ಈ ಥರ ಮಾಡ್ಕೊಂಡು ಮಾಡ್ತಾ ಮಾಡ್ತಾ ಹೋದ್ರೆ ಕೊನೆಗೊಂದಿನ ಒಬ್ಬ ವ್ಯಕ್ತಿ ಕಲಾಕೃತಿನೂ ನೀವು ಮಾಡೋ ಅಂಥ ಒಂದು ಸಾಮರ್ಥ್ಯ ನಿಮ್ಮಲ್ಲಿ ಬೆಳೆಯುತ್ತೆ. ಫಸ್ಟು ಬೇಸಿಕಲಿ ನಾವು ಕ್ಲೇನಲ್ಲಿ ನಮ್ಮದೇ ಏನು ಬರುತ್ತೋ ಅದು ಒಂದು ಸುಮ್ಮನೆ ಆಟ ಆಡ್ತಾ ಇರಬೇಕು. ಆಮೇಲೆ ನಮಗೆ ಆಸಕ್ತಿ ಬಂದು ನಾವೇ ಆವಾಗ ಹೊಸ ಹೊಸ ರೂಪನ್ನ ಕೊಡೋದಕ್ಕೆ ನಮಗೆ ಅನುಕೂಲಗಳಾಗ್ತವೆ. ಈ ರೀತಿ ಆಯ್ತಾ? ಈಗ ಸುಮ್ಮನೆ ಒಂದು ಅಂಶ ಮಾಡ್ತೀನಿ.
ಹಾ, ಈ ರೀತಿ ಆದಮೇಲೆ ನಾವು ಕ್ಲೀನಾಗಿ ಒಂದು ಶೇಪ್ ತಗೋಬೇಕು. ಸುಮ್ಮನೆ ಏನೋ ಒಂದು ಮಾಡ್ತೀವಿ ಅನ್ನೋದಲ್ಲ, ಸ್ವಲ್ಪ ಕ್ರಿಯೇಟಿವಿಟಿಯಲ್ಲಿ ನಾವು ಯೋಚನೆ ಮಾಡಿ ಮಾಡಬೇಕು. ಈ ರೀತಿ ಮಾಡಿದಾಗ ಆಮೇಲೆ ಅದ ನಂತರ ಕೆಲವು ಟೂಲ್ಸ್ಗಳಿರುತ್ತೆ. ಆ ಟೂಲ್ಸ್ಗಳನ್ನ ಬಳಸಿ ನಾವು ಕಣ್ಣು ಇದನ್ನೆಲ್ಲ ನಾವು ಈ ಕೊಕ್ಕು ಯಾವ ಥರ ಬರುತ್ತೆ ಅದನ್ನೆಲ್ಲ ಶೇಪ್ ತಗೊಳ್ಳೋಕ್ಕೆ ಕೆಲವು ಟೂಲ್ಸ್ಗಳಿದೆ, ಟೂಲ್ಸ್ಗಳನ್ನ ಬಳಸೋದು ನಾನು ಹೇಳ್ಕೊಡ್ತೀನಿ ಇನ್ನು. ನಾನು ಈ ರೀತಿ ಇಷ್ಟು ಮಾಡ್ಕೊಂಡ್ಮೇಲೆ ನೀವು ರೆಕ್ಕೆ ಮಾಡ್ಬೇಕಲ್ವಾ, ರೆಕ್ಕೆನ ಸಪ್ರೇಟಾಗಿ ಮಾಡ್ಕೋಬೇಕು.
వింగ్స్ చేస్తా ఉండారు చూడండి.
ನಾನೇನೋ ನನಗೆ ಪ್ರಾಕ್ಟೀಸ್ ಇದೆ, ನಾನು ಫಾಸ್ಟಾಗಿ ಮಾಡ್ಬಿಡ್ತೀನಿ, ನೀವು ಹಂಗೆ ಮಾಡೋಕೆ ಹೋಗ್ಬೇಡಿ. ನಿಧಾನಕ್ಕೆ ಎಷ್ಟು ತಾಳ್ಮೆಯಿಂದ ಮಾಡ್ತೀರಾ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ, ಆಯಿತಾ? ನೋಡಿ, ಇದಾದಮೇಲೆ ಕೆಲವು ಟೂಲ್ಸ್ಗಳಿರುತ್ತೆ, ಟೂಲ್ಸ್ಗಳು. ಈಗ ನಾನು ನೆಕ್ಸ್ಟು ನಿಮಗೆ ಕ್ಲೇ ಕೊಡ್ತೀನಿ. ನಿಮ್ಮ ಒಂದು ಏನು ಮಾಡ್ಬೋದು ಅನ್ನೋದನ್ನು ನೀವು ಪ್ರಯತ್ನ ಮಾಡಿ. ಅದ್ರ ಜೊತೆ ನಾನು ಹೇಳ್ಕೊಡ್ತೀನಿ, ಹೇಳ್ಕೊಟ್ಟಂಗೆ ನೀವು ಅದರಲ್ಲಿ ಸಕ್ಸಸ್ ಆಗಬೇಕು ಅಷ್ಟೇ. ಹಾಂ, ನೋಡಿ, ಕೆಲವು ಈ ಥರ ಟೂಲ್ಸ್ಗಳು ಮತ್ತು ನೈಫ್ಗಳು ಇವೆಲ್ಲ ಇಟ್ಕೊಂಡಿರ್ತೀವಿ. ಇದ್ರ ಜೊತೆಗೆ ನಾವು ಕೆಲವೊಂದು ಫಿಕ್ಸ್ ಮಾಡ್ಬೇಕಾದ್ರೆ ಈ ಥರ ಎಲ್ಲ ಫಿಕ್ಸ್ ಮಾಡ್ಕೋತೀವಿ. ನಂತರ ಈ ಕ ಇದು ಕಣ್ಣು ಬಿಡಿಸೋದು ಆ ಟೂಲ್ಸಲ್ಲೇ. ಆಮೇಲೆ ಕೊಕ್ಕು ನೋಡಿ ಎಷ್ಟು ಚೆನ್ನಾಗಿ ಅಲ್ಲ, ಈ ರೀತಿ ಅಪ್ಲೈ ಮಾಡ್ತೀವಿ. ತೋರಿಸಿ ತೋರಿಸಿ ಇದಾಯ್ತಾ? ಹ್ಞೂ ಆನಂತರ ಈಗ ರೆಕ್ಕೆ ಮಾಡ್ಬೇಕಲ್ವಾ, ರೆಕ್ಕೆ ಸುಮ್ಮನೆ ಪ್ಲೇನ್ ಐತೆ, ಆವಾಗ ರೆಕ್ಕೆಗೆ ಅವೆಲ್ಲ ಇಟ್ಕೋಬೇಕು ಕ್ಲೀನಾಗಿ. ನಾನು ಫಾಸ್ಟಾಗಿ ಮಾಡ್ತಾಯಿದ್ದೀನಿ, ನೀವು ಸ್ಲೋ ಆಗಿ ನಿಧಾನ, ಆಯಿತಾ? ಈ ರೀತಿ
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.